ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೆಲವು ತಿಂಗಳುಗಳಿಂದ ಈ ವ್ಯಕ್ತಿ ಸಾವು ಬದುಕಿನ ಮಧ್ಯೆನೇ ಹೋರಾಟ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ತಲೆಗೆ ಏಟಾಗಿ ತಲೆ ತುಂಬಾ ಹುಳಗಳು ತುಂಬಿದ್ರು ಕೂಡ ಸಾರ್ವಜನಿಕರು ಆತರ ಸಹಾಯಕ್ಕೆ ಬರ್ಲಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ನಾವೆಂತ ಒಂದು ದುರ್ಸ್ಥಿತಿಯಲ್ಲಿ ಇದೀವಿ, ಎಂತ ಒಂದು ಸಮಾಜದಲ್ಲಿ ಜೀವನವನ್ನ ನಡೆಸ್ತಾ ಇದೀವಿ ಅಂತ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದು ಪಾಷಾ ಅಂತ ಏನೋ ಇವ್ರ ಹೆಸರು ಹೇಳ್ತಿದ್ದಾರೆ. ಇವರ ಸಂಬಂಧಿಕರಿಗೆ ತಲುಪುವವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಆ ರೀತಿ ನೀವು ಶೇರ್ ಮಾಡಿದಾಗ ಮಾತ್ರನೇ ಈ ವ್ಯಕ್ತಿಗೆ ಒಂದು ಸಂಪೂರ್ಣವಾದಂತ ಏನಾದ್ರೂ ಜೀವನವನ್ನ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮನ್ನ ನಂಬಿರೋರು ಕೈ ಬಿಟ್ರು ದೇವ್ರು ಕೈ ಬಿಡೋದಿಲ್ಲ ಅಂತ ಒಂದು ಮಾತು ಹೇಳ್ತಾರಲ್ಲ, ಸೊ ಆ ಮಾತು ಈ ವಿಡಿಯೋದಲ್ಲಿ ಸತ್ಯ ಆಗ್ತಾ ಇದೆ.
ಹುಟ್ಟು ಭಿಕ್ಷೆ ಕಣೋ, ಬದುಕು ಶಿಕ್ಷೆ ಕಣೋ, ಬ್ರಹ್ಮನ ಬರಹಾನೆ ಹಿಂಗೆ ಕಣೋ. ತಿಂತಾರೆ ಜನರು ಕಿತ್ತು ನನ್ನ, ಏನ್ ಮಾಡಲಿ ಬದುಕೋದು ಹೆಂಗೆ ಹೇಳು ನೀನು ಈ ಭೂಮಿಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಕಲಿಯುಗ. ಕಲಿಯುಗ ಅಂದ್ರೆ ನಾವು ಮಾಡಿದ ಪಾಪವನ್ನ ನಾವೇ ತೀರಿಸಬೇಕು ಅಂತ ದೊಡ್ಡವರು ಹೇಳ್ತಾರೆ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ಪಾಪಿನೋ ಅಥವಾ ಶಾಪಕ್ಕೆ ಗುರಿಯಾಗಿದ್ದಾನೋ ನನಗಂತೂ ಗೊತ್ತಿಲ್ಲ. ನಿಜವಾಗ್ಲೂ ಈ ವ್ಯಕ್ತಿಯ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ನಮ್ಮ ಕಣ್ಣು ಕೂಡ ಒದ್ದೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಹಳ ಬೇಜಾರಾಗತ್ತೆ, ಬಹಳ ನೋವಾಗತ್ತೆ. ಶತ್ರುವಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿಯನ್ನ ದೇವರೇ ಕೊಡಬೇಡಪ್ಪ ಅಂತ ಕೇಳುವಂತ ಒಂದು ಮಾತು ನಮ್ಮ ಬಾಯಿಂದ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ವಿಡಿಯೋ ನೋಡಿದ್ರೆ ಮಾತ್ರನೇ ನಿಮ್ಗೆ ಅರ್ಥ ಆಗತ್ತೆ. ನಿಜವಾಗ್ಲೂ ಕೂಡ ಎಂಥ ಪಾಪಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿಯನ್ನ ತರಬೇಡ ದೇವ್ರೆ ಅಂತ ಭಗವಂತನ ಹತ್ರ ಪ್ರೇಯರ್ ಮಾಡ್ಬೇಕಂತ ಅನ್ಸ್ಬಿಡತ್ತೆ. ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ಕೆಲವು ತಿಂಗಳುಗಳಿಂದ ಈ ವ್ಯಕ್ತಿ ಸಾವು ಬದುಕಿನ ಮಧ್ಯೆನೇ ಹೋರಾಟ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ಈ ವ್ಯಕ್ತಿಯನ್ನ ನೋಡಿಯೂ ಕೂಡ ನೋಡದ ರೀತಿಯಲ್ಲಿ ವರ್ತಿಸಿದಾರೆ ಅಂತನೂ ಕೂಡ ಹೇಳ್ಬೋದು. ತಲೆಗೆ ಏಟಾಗಿ ತಲೆ ತುಂಬಾ ಹುಳಗಳು ತುಂಬಿದ್ರು ಕೂಡ ಸಾರ್ವಜನಿಕರು ಆತರ ಸಹಾಯಕ್ಕೆ ಬರ್ಲಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ನಾವೆಂತ ಒಂದು ದುರ್ಸ್ಥಿತಿಯಲ್ಲಿ ಇದೀವಿ, ಎಂತ ಒಂದು ಸಮಾಜದಲ್ಲಿ ಜೀವನವನ್ನ ನಡೆಸ್ತಾ ಇದೀವಿ ಅಂತ. ಈ ವ್ಯಕ್ತಿಯನ್ನ ಗಮನಿಸಿದಂತ ನಮ್ಮ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರಾದಂತ ಪಿ ಮೂರ್ತಿ ಅಣ್ಣವರು ನಿಜವಾಗ್ಲೂ ಒಂದು ಅದ್ಭುತವಾದಂತ ಕೆಲಸನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಮ್ಮಿಡಿಯೇಟ್ ಆಗಿ ಲೋಕಲ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಆ ಸ್ಟೇಷನ್ ಇಂದ ಲೆಟರ್ ತಗೊಂಡು ಆ ವ್ಯಕ್ತಿಯನ್ನ ರೆಸ್ಕ್ಯೂ ಮಾಡಿ ಆ ವ್ಯಕ್ತಿಯನ್ನ ಆಟೋದಲ್ಲಿ ಕೂರಿಸಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಡ್ತಾರೆ. ಸ್ನೇಹಿತರೆ, ಮುಖ್ಯವಾಗಿ ನಮ್ಮ ಪಿ ಮೂರ್ತಿ ಅಣ್ಣವರು ಒಂದು ಅದ್ಭುತವಾದಂತಹ ಸಹಾಯವನ್ನ ಈ ವ್ಯಕ್ತಿಗೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತು ನಿಜವಾಗ್ಲೂ ಆ ನೊಂದಿರೋ ಜೀವಕ್ಕೆ ಇವರೇ ದೇವರು. ಸಂಪೂರ್ಣ ಜೀವನವನ್ನ ಬದಲಾಯಿಸುವಂತ ಒಂದು ಸಣ್ಣ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಇವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದು ಪಾಷಾ ಅಂತ ಏನೋ ಇವ್ರ ಹೆಸರು ಹೇಳ್ತಿದ್ದಾರೆ. ಇವ್ರು ಯಾವ ಊರು, ಯಾವ ಆ ಊರಿಗೆ ಸೇರಿದವರು ಅಥವಾ ಇವ್ರಿಗೆ ಸಂಬಂಧಿಕರು ಇದಾರಾ ಇಲ್ವಾ, ಯಾವುದೂ ಕೂಡ ಸರಿಯಾದ ಮಾಹಿತಿ ಇಲ್ದಿರೋದ್ರಿಂದ ನಾವು ಈ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೊಂತಾ ಇದೀವಿ ಸ್ನೇಹಿತರೆ. ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ತಪ್ಪದೇ ಪ್ರತಿಯೊಬ್ರು ಶೇರ್ ಮಾಡಿ. ನೀವು ನೋಡಿದ ಹಾಗೆ ಈ ವ್ಯಕ್ತಿಯನ್ನ ರೆಸ್ಕ್ಯೂ ಮಾಡಿ ಅಥವಾ ಟ್ರೀಟ್ಮೆಂಟ್ ಕೊಡಿಸೋದು ನೀವು ಅನ್ಕೊಂಡಷ್ಟು ಈಸಿ ಆಗಿರೋದಿಲ್ಲ. ನಿಜವಾಗ್ಲೂ ಆತನ ತಲೆಯ ತುಂಬಾ ಸಿಕ್ಕಾಬಟ್ಟೆ ಏಟಾಗಿ ಸಿಕ್ಕಾಬಟ್ಟೆ ಹುಳಗಳು, ಸುಮಾರು ಕಾಲ್ ಕೆಜಿ ಏಳಕಾಲ ಕೆಜಿ ಅಂತ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಕಾಲ್ ಕೆಜಿ ಅಷ್ಟು ಹುಳ ತಲೆ ತುಂಬಾ ಹೋರಾಡ್ತಾ ಇದೆ. ತುಂಬಾ ಆತನ ಜೀವನ ಇದೆಯಲ್ಲ, ಯಾವ ಶತ್ರುವಿಗೂ ದೇವರು ಇಂಥ ಒಂದು ಪರಿಸ್ಥಿತಿನ ಕೊಡಬಾರ್ದು ಅಂತ ನಾನು ಮನಸ್ಫೂರ್ತಿಯಾಗಿ ಯಾವಾಗ್ಲೂ ಕೇಳ್ಕೊತೀನಿ. ನಿಜವಾಗ್ಲೂ ನಿಮಗೂ ಕೂಡ ಮಾನವೀಯತೆ, ಮನುಷ್ಯತ್ವ, ಮನುಷ್ಯನಿಗೆ ನಾವು ಕೂಡ ಸಹಾಯ ಮಾಡಬೇಕು ಅನ್ನೋ ಒಂದು ಗುಣಗಳಿದ್ರೆ ಈ ವಿಡಿಯೋನ ತಪ್ಪದೆ ಮತ್ತೊಬ್ಬರಿಗೆ ತಲುಪಿಸಿ, ಜೊತೆಗೆ ಇವರ ಸಂಬಂಧಿಕರಿಗೆ ತಲುಪುವವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಆ ರೀತಿ ನೀವು ಶೇರ್ ಮಾಡಿದಾಗ ಮಾತ್ರನೇ ಈ ವ್ಯಕ್ತಿಗೆ ಒಂದು ಸಂಪೂರ್ಣವಾದಂತ ಏನಾದ್ರೂ ಜೀವನವನ್ನ ರೂಪಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡೋಂಥವ್ರು ನಿಮ್ಮ ಕೈಲಾದಂಥ ಸಹಾಯವನ್ನ ಜನಸ್ನೇಹಿ ಸಂಸ್ಥೆಗೆ ಮಾಡಿ, ಅಥವಾ ಒಂದು ರೂಪಾಯಿ ಆಗಿರ್ಬೋದು, ಅಥವಾ ಚಿಕಿತ್ಸೆಗೆ ಬೇಕಾಗುವ ಬ್ಯಾಂಡೇಜ್ ಆಗಿರ್ಬೋದು, ಟಿಂಚರ್ಗಳಾಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು, ನೀವು ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕೈ ಜೋಡಿಸ್ಬೋದು. ನೀವು ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ತಂದು ಕೊಡ್ಬೋದು. ಈ ವ್ಯಕ್ತಿಯ ದುರ್ಸ್ಥಿತಿ ಇದೆಯಲ್ಲ, ಯಾವಾಗೂ ಶತ್ರುಗೂ ಕೂಡ ಬರಬಾರ್ದು ಅಂತ ನಾನು ಭಗವಂತನಲ್ಲಿ ಪ್ರೇಯರ್ ಮಾಡ್ಕೊಳ್ತೀನಿ. ನೀವು ನೋಡಿದಷ್ಟು ಈಸಿಯಾಗಿ ಈ ವರ್ಕ್ ಇರೋದಿಲ್ಲ. ನಿಜವಾಗ್ಲೂ ಈ ವ್ಯಕ್ತಿ ಈ ಈ ಒಂದು ಕೆಲಸವನ್ನ ಮಾಡುವಾಗ ಅಥವಾ ಈ ಈ ವ್ಯಕ್ತಿಗೆ ಸಹಾಯ ಮಾಡೋ ಸಂದರ್ಭದಲ್ಲಿ ನಮ್ಗೆ ಇನ್ಸ್ಪೆಕ್ಷನ್ ಏನಾದ್ರೂ ಆದ್ರೆ ನಮ್ಮ ಜೀವ ಕೂಡ ಹೋಗುವ ಸಾಧ್ಯತೆ ಇರುತ್ತೆ. ಆದ್ರೆ ಆದ್ರೂ ಕೂಡ ಈ ಸೇವೆನ ಆಯ್ಕೆ ಮಾಡ್ಕೊಂಡು ಈ ಸೇವೆನ ಮಾಡ್ತಾ ಇದೀವಿ ಅಂದ್ರೆ ನೀವೆಲ್ಲರೂ ನಮ್ಮ ಬೆನ್ನಿಂದ ಇದ್ದೀರಾ. ನಿಮ್ಮ ಒಂದು ವಿಶ್ವಾಸವ ಉಳಿಸ್ಕೋಬೇಕು, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವ್ ಯಾವಾಗ್ಲೂ ಚಿರಋಣಿಯಾಗಿರ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಸೇವೆಯನ್ನ ಮಾಡ್ತಾ ಇದೀವಿ. ನೀವು ಕೊಟ್ಟಂತ ಒಂದೊಂದು ರೂಪಾಯಿ ಹಣದಿಂದ ಇಲ್ಲಿ ಎಷ್ಟೋ ಜನ ಅನಾಥರು, ಊಟಕ್ಕಿಲ್ದವರು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಒಂದು ತುತ್ತು ಅನ್ನ ಸಿಗ್ತಾ ಇದೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದಕ್ಕೆ ನಾವು ಯಾವಾಗ್ಲೂ ಚಿರಋಣಿಯಾಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ.
ದಿನನಿತ್ಯ ಸಾವಿರಾರು ಜನರ ದಾಸೋಹಕ್ಕೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು.
ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಈ ಒಂದು ದುರ್ಸ್ಥಿತಿ ಯಾರಿಗೂ ಬರಬಾರ್ದು. ಯಾಕಂತ ಹೇಳಿದ್ರೆ ರಾಯಚೂರಿಂದ ದುಡಿಯಕ್ಕೆ ಅಂತ ಬಂದಂತ ವ್ಯಕ್ತಿಯ ಪರಿಸ್ಥಿತಿ ಇವತ್ತು ನಿಜವಾಗ್ಲೂ ಹೇಳಕ್ಕೆ ತೀರ್ದು ಆ ತರ ಒಂದು ದುರ್ಸ್ಥಿತಿಗೆ ಅವ್ರು ತಲುಪಿಬಿಟ್ಟಿದ್ದಾರೆ.
ಹಾಂ ಸರಿ.
ಸೊ ರಾಯಚೂರು ಅಂತ ಹೇಳ್ತಾ ಇದ್ರೆ ಊರು, ಅವ್ರ ಹೆಸರು ಬಂದ್ಬಿಟ್ಟು ಪಾಷಾ ಪಾಷಾ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಇದು ಕತೆ ಏನು, ಮತ್ತೆ ರಾಯಚೂರಿಂದ ಎಲ್ಲಿಗೆ ಯಾಕೆ ಬಂದ್ರು, ಇವತ್ತು ಅವ್ರದ್ದು ಆ ಆ ತರ ಒಂದು ದುರ್ಸ್ಥಿತಿ ಬರೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಈಗ ಸ್ಟೇಷನ್ ಇಂದ ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಅವರ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾರಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು. ಯಾಕಂದ್ರೆ ಆ, ತುಂಬಾ ತುಂಬಾ ಹಳ್ಳಿ ಕಡೆಯಿಂದ ಸಿಟಿಯಲ್ಲಿ ದುಡ್ಕೊಂಡ್ ತಿನ್ಬೇಕು ಅನ್ನೋ ಒಂದು ಕಾರಣಕ್ಕೆ ಬೆಂಗಳೂರಿಗೆ ಬರ್ತಾರೆ. ಸೊ ಬೆಂಗಳೂರಲ್ಲಿ ಅವರು ನಿಜವಾಗ್ಲೂ ದುಡಿಯೋದಕ್ಕೆ ಮಾರ್ಗಗಳು ಸಿಗದೆ ಕೊನೆಗೆ ಅವ್ರು ಯಾವ್ಯಾವ ರೀತಿ ಇಲ್ಲಿ ಸಾಕಷ್ಟು ತೊಂದರೆಗಳಿಗೆ ಒಳಗಾಗ್ತಾರೆ, ಮತ್ತೆ ಅವ್ರ ಜೀವ ಕೂಡ ಕಳ್ಕೊಳ್ಳುವಂತ ಒಂದು ಸನ್ನಿವೇಶ ಕೂಡ ಬಂದರೂ ಬರ್ಬೋದು. ಸೊ ದಯವಿಟ್ಟು ಈ ವಿಡಿಯೋನ ನೋಡಿ. ಆ ಪಾಷಾ ಅವರು ಯಾಕೆ ಈ ತರ ಆದ್ರು ಅಂತ ನನಗೆ ಗೊತ್ತಿಲ್ಲ. ಸೊ ದಯವಿಟ್ಟು ಬನ್ನಿ.
ಮುಖಾಂತರನೇ ಅವ್ರನ್ನ ಕಳ್ಸಿಕೊಟ್ಟಿದ್ದಾರೆ. ಪಾಪ ಆಟೋದವರು ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ನಿಜವಾಗ್ಲೂ ಇದು ಇಂಥ ಒಂದು ದುರ್ಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ನಮಸ್ಕಾರ.
ನಮಸ್ಕಾರ ಸರ್.
ಸಾಕ್ ಸಾಕ್ ಬಿಡಿ ಸಾಕು. ನಮಸ್ತೆ ಬ್ರದರ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಹಾಂ, ಚೆನ್ನಾಗಿದೆ ಸರ್.
ಯಾವ ಊರು?
ನಮ್ಮದು ಇಲ್ಲೇ ಕೋಣೆಗುಂಟೆ ಕ್ರಾಸು.
ಇವ್ರನ್ನೆಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದೀರಾ?
ಇವ್ರದ್ದು ಕೋಣೆಗುಂಟೆ ಸ್ಟೇಷನಿಂದ ಸಾಹೇಬ್ರು ಕಳಿಸ್ಕೊಟ್ರು.
ಹಾ, ಹೌದಾ? ಏನು ಇವ್ ನೋಡಕ್ ಚೆನ್ನಾಗೇ ಇದಾರಲ್ಲ?
ಚೆನ್ನಾಗಿದ್ದಾರೆ. ಒಂದು ವಾರದಿಂದ ಅಲ್ಲೇ ಸುತ್ತಮುತ್ತ ಓಡಾಡ್ತಿದ್ರಂತೆ.
ಹಾ ಹಾ ಹಾ, ತಲೆಗೆಟ್ಟಾಗಿದೆ.
ತಲೆ ಸ್ವಲ್ಪ ಏಟಾಗಿದೆ, ಏನೇನೋ ಮಾತಾಡ್ತಾರೆ, ತುಂಬಾ ಸ್ಮೆಲ್ಲು, ಅದು ಕುತ್ಕೊಳಕ್ಕಾಯ್ತಲ್ಲ.
ಓಕೆ, ಸ್ಮೆಲ್ ಅಂದ್ರೆ ಯಾವ ತರ? ಈ ಸ್ಮೆಲ್ ನೋಡೋರ್ಗೆ ಅನ್ಕೋತಾರೆ ಏನ್ ಸುಮ್ನೆ ಹೇಳ್ತಾರೆ.
ನೋಡೋರು ಮಾತಾಡ್ತಾರೆ, ಇಲ್ಲಿ ಬಂದವ್ರಿಗೆ ಗೊತ್ತಾಗುತ್ತೆ.
ಹಾ ಹಾ ಹಾ,
ಮಾಸ್ಕ್ ಹಾಕೊಂಡ್ಬರ್ಬೇಕು, ತುಂಬಾ ಸ್ಮೆಲ್ಲು, ಏನೇನೋ ಅವ್ರ ಎಲ್ಲಿದ್ದೀನಿ ಅನ್ನೋದೇ ಗೊತ್ತಿಲ್ಲ.
ಈ ಕಡೆ ತಿರುಗಿ ಅಣ್ಣ, ಈ ಕಡೆ ಹಿಂಗ್ ಹಿಂದೆ ಹತ್ರಕ್ ಬನ್ನಿ.
ಈ ಕಡೆ ನೋಡಿ,
ಬಾಬಾ ಹೆಂಗ್ ಬಂದಣ್ಣ ಈ ಸ್ಮೆಲ್ ಅಲ್ಲಿ? ಈ ಕಡೆ ತಿರುಗಿ ಹಿಂಗ್ ತಿರ್ಗಣ, ಹಿಂಗ್ ತಿರ್ಗಣ, ಹಿಂಗ್ ತಿರ್ಗಣ.
ಹೆವಿ ಸ್ಮೆಲ್ಲು,
ಅಯ್ಯೋ
ತಲೆ ಎಲ್ಲ ತುಂಬಾ ಇದಾಗಿದೆ ನೋಡಿ. ಬಕ್ಕೋಣ ಸ್ವಲ್ಪ.
ಬಗ್ಗು, ಈ ಕಡೆ ಹಿಂಗ್ ತಿರ್ಗಿ, ಹಿಂಗ್ ತಿರ್ಗೋ
ಹ್ಮ್ ಫುಲ್ಲು ಹುಳ ಎಲ್ಲ ಬಿಟ್ಬಿಟ್ಟಿದೆ ತಲೆಯಲ್ಲಿ, ಫುಲ್ ಹುಳ ಎಲ್ಲ ಬಿಟ್ಬಿಟ್ಟಿದೆ.
ಅಣ್ಣ. ಹಾ, ಎಲ್ಲಿ ಅಣ್ಣ? ಹಾ ಹಾ,
ಸ್ಟೇಷನ್ ಹತ್ರ ಅನಾಥವಾಗಿ ಬಿದ್ದಿದೆ. ಫುಲ್ಲು ಹುಳ ಎಲ್ಲ ಓಡಿಸಿ ಸಾಹೇಬ್ರು ಗುಂಡ್ಸ್ ಕಳ್ಸಿದ್ದಾರೆ.
ಹೌದಾ? ಯಾವ ಸ್ಟೇಷನ್ ಅಣ್ಣ?
ಕೋಣೆಗುಂಟೆ ಸ್ಟೇಷನ್.
ಕೋಣನಕುಂಟೆ police station. ಹಾಗೆ ನಮ್ಮ ಪಿ ಮೂರ್ತಿ ಅಣ್ಣವರು ಕೂಡ ಅವ್ರನ್ನ.
ಹ್ಮ್ ಅವ್ರು ಅವರು ಇದು ಮಾಡಿ ಅವರು ಬುಕ್ ಮಾಡಿ ಕಳ್ಸಿರೋದು ರಾಪಿಟಲ್ಲಿ.
ಹಾ ಹಾ, ಸೊ ಈ ತರ ಒಂದು ಸೇವೆ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಅದು ನೀವು ದೇವ್ರ ತರ ನೀವು ನೋಡಿ, ಅದು ಇಲ್ಲಿ ಒಬ್ರಿಂದ ಇಬ್ಬರ ನೂರೈವತ್ತು ಜನ ಮೇಲಿದ್ದಾರೆ, ಅದ್ರಲ್ಲಿ ಇವರು ಬೇರೆ ಬರ್ದಿದ್ದಾರೆ.
ಹಾ, ಓಕೆ. ಈ ಚಾಲಕ ವೃತ್ತಿಯಲ್ಲಿ ಮಾಡ್ತಾ ಈ ತರ ಸೇವೆನ ನೀವು ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಾ?
ಅದು ನಿಮ್ದು ಮಾಡ್ಲೇಬೇಕು, ಪ್ರೋತ್ಸಾಹ ಮಾಡ್ಲೇಬೇಕು, ಪ್ರೋತ್ಸಾಹ ಕೊಡ್ಲೇಬೇಕು.
Thank you, thank you. ಹಾ ಹಾ,
ಇಷ್ಟು ನೀವು ನಮ್ ಕೈಲಿ ಆಗ್ತಾ ಇಲ್ಲ ಕುತ್ಕೊಳ್ಳೋಕೆ, ಬರೀ ಒಂದು ಒನ್ ಅವರ್ ಜರ್ನಿ ಆಗ್ತಾ ಇಲ್ಲ. ಇನ್ನ ನೀವು ನೋಡ್ಕೋಬೇಕು, ನೀವು ಸಾಕ್ಬೇಕು ಅನ್ನೋದು ತುಂಬಾ ಕಷ್ಟ ಇದೆ.
ಓಕೆ, ಹಾ,
ಬೇರೆ ಬೇರೆ ತರ ಮಾತಾಡ್ಬೋದು, ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಬಿಡಿ. ಜನಗಳು ನಿಮ್ ಕಡೆ ಸಪೋರ್ಟ್ ಇರ್ತಾರೆ.
thank you, thank you so much, thank you, thank you.
ಒಳ್ಳೇದಾಗಲಿ ನಿಮಗೆ.
ಮೊದಲನೇದಾಗಿ ಅಣ್ಣ ಚಾಲಕರಾಗಿ ಒಂದು ಒಳ್ಳೆ ಕಾರ್ಯವನ್ನು ಮಾಡಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತೀನಿ, ಚಾಲಕರಂದ್ರೆ ನನ್ನ ಪ್ರಾಣ ಅಂತ. ಯಾಕೆ ಗೊತ್ತಾ? ನಾನು ಕೂಡ ಚಾಲಕ ವೃತ್ತಿಯಿಂದನೇ ಈ ಸೇವೆ ಶುರು ಮಾಡಿದ್ದು.
ಹೌದು, ಹ್ಮ್,
ನಾನು ಟ್ಯಾಕ್ಸಿ ಡ್ರೈವರ್ ಆಗಿ ಕಷ್ಟಪಟ್ಟು ಈ ಮಟ್ಟಕ್ಕೆ ಒಂದಷ್ಟು ಜನ ನೋಡ್ಕೊಂತಾ ಇದ್ದೀನಿ ಅಂದ್ರೆ ಆ ಚಾಲಕ ವೃತ್ತಿ ಮಾಡುವಾಗ್ಲೇನೆ ನನಗೆ ಗೊತ್ತಾಗಿದ್ದು ಈ ರೀತಿ ವ್ಯಕ್ತಿಗಳು ಬೀದಿಯಲ್ಲಿ ಮಲಗ್ತಾರೆ, ಕಷ್ಟಪಡ್ತಾರೆ, ಅಂತವ್ರಿಗೆ ನಾವೇನಾದ್ರೂ ಸಹಾಯ ಮಾಡ್ಬೇಕು ಅಂತ ಹೇಳಿ.
ಹೌದು.
ಸೊ ಇವತ್ತು ಒಂದು ಅದ್ಭುತವಾದಂತ ಕೆಲಸ ಮಾಡಿದಿರಾ, ನಿಮ್ಗೆ thank you.
ಇಲ್ಲ, ನಮ್ದೆಲ್ಲ ನೀವು ನೀವು ಮುಖ್ಯ.
ವಿಶೇಷವಾಗಿ ನಾನು ನಮ್ಮ ಪಿ ಮೂರ್ತಿ ಅಣ್ಣ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಒಬ್ಬ ವ್ಯಕ್ತಿ ಅನಾಥವಾಗಿ ಮಲಗಿದಾನೆ ಅಂದ ತಕ್ಷಣನೇ ಆ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ಒಂದು ಆಟೋ ಕೂಡ ಬುಕ್ ಮಾಡಿ ಆಟೋದಲ್ಲಿ ಕೂರಿಸಿ ಕಳಿಸ್ತಾ ಇದ್ದಾರೆ. ಸೊ ಕೂರಿಸಿ ಕಳಿಸಿರೋದ್ರಿಂದ ಅವ್ರಿಗೆ ಹೃದಯಪೂರ್ವಕವಾಗಿ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ. ಬನ್ನಿ ಅವ್ರ ಬಗ್ಗೆ ವಿಚಾರಣೆ ಮಾಡೋಣ. ಇಳಿಯಕ್ಕಾಗತ್ತಾ? ಬನ್ನಿ, ಇರಿ ಇರಿ ಇರಿ, ತೋರ್ಸು ಕೆಳಗಡೆ ನೋಡಿ. ಒಂದ್ ನಿಮಿಷ. ಯಾವ ಊರು ನಿಮ್ದು? ಆ ಕಡೆ ತಿರ್ಗಣ, ಬಗ್ಗೆ ಬಗ್ಗೆ ಒಂಚೂರು
ಸ್ವಲ್ಪ ಬಗ್ಗಣ. ಹ್ಮ್
ದೂರ.
ಹ್ಮ್ ಬನ್ನಿ ಅಣ್ಣ, ಇಳಿಯಕ್ಕಾಗುತ್ತಾ?
ಹಾಂ
ಯಾವ ಊರು ನಿಮ್ದು? ಯಾವ ಊರು?
ಸರ್, ನಮ್ಮದು ಲಿಂಗಸೂರು ಸರ್.
ಲಿಂಗಸೂರು. ಎಲ್ಲಿ ಬರುತ್ತೆ? ಮಾತಾಡಿ. ಲಿಂಗಸೂರ್ ಹತ್ರ ಯಾವ ಊರಣ್ಣ? ಹಾ, ಈ ಕಡೆ ತಿರುಗಿ ಮಾತಾಡಿ.
ಲಿಂಗಸೂರು ಹತ್ರ ಸರ್. ಸರ್ ಲಿಂಗಸೂರು ಹತ್ರ ಕೊಡೆಕಲ್ಲು ಸರ್ ಅಂತ.
ಹಾ ಹಾ, ಎಲ್ಲಿಗೆ ಯಾಕೆ ಬಂದ್ರಿ? ಬೆಂಗಳೂರಿಗೆ
ಏನೋ ಏನು ಕೆಲಸ ಮಾಡ್ಬೇಕು, ಒಂದು ನಾಲ್ಕು ರೂಪಾಯಿ ಸಂಪಾದನೆ ಮಾಡ್ಬೇಕು ಅಂತ ಬಂದು
ಬಂದ್ರಿ. ಮತ್ತೆ ಇದೇನಿದೆ ತಲೆಗೆಲ್ಲ ಏಟ್ ಮಾಡ್ಕೊಂಡು ಸಂಪಾದನೆ ಮಾಡ್ಬೇಕಂತ ಬಂದವ್ರು ತಲೆಗೆಲ್ಲ ಏಟ್ ಮಾಡ್ಕೊಂಡಿದ್ದೀರಾ? ಹೆಂಗಾಯ್ತಿದು?
ಸರ್. ಬರೋ ಟೈಮಲ್ಲಿ ಸ್ವಲ್ಪ ಅವರೊಂದು ಮಾತಾಡು, ನಾವೊಂದು ಮಾತಾಡು.
ಹಾ, ಹೊಡೆದಿರೋದಾ?
ಇಲ್ಲ ಸರ್, ಆ ಟ್ರೈನ್ ಇಳಿಯೋ ಮುಂದೆ ಸರ್ ಏನು ಕಾಲು ಸ್ಲಿಪ್ ಆಗಿಬಿಟ್ಟು.
ಹಾ, ಗಂಟೆಗೆ ಒಂದೊಂದು ಹೇಳ್ತಿಲ್ಲಪ್ಪ.
ಹ್ಮ್ ಹ್ಮ್ ನಮ್ಮ ಹತ್ರ ಯಾರೋ ಹೊಡೆದ್ರು ಅಂತ ಹೇಳಿದ್ರು, ಈಗ ಟ್ರೈನ್ ಸ್ಲಿಪ್ ಆಗಿದೆ ಅಂತಾರೆ.
ಅವ್ರ ಹತ್ರ ಬೇರೆ ಏನೋ ಹೇಳಿದ್ಯಾ? ಹಾ ಹಾ,
ಅದೇ ಸರ್ ಸ್ಲಿಪ್ ಆಯಿತು, ಹೋಗಿ ಇಳಿದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇಳಿದ ಮೇಲೆ ಆಮೇಲೆ ಇಲ್ಲೇ ಒಂದು ಮೂರು ದಿವಸ ನಾಲ್ಕು ದಿವಸ ಆದಮೇಲೆ
ಏನಿದು ಕೈಯಲ್ಲ ಬೈ, ಕೊಡಿ ಇಲ್ಲಿ ಕೈ.
ಕೈಯೆಲ್ಲ ಏಟಾಗಿದೆ, ಇಲ್ಲೇ ತೋರಿಸಿ ನೋಡಿ, ಮಂಡಿ ಚಿಪ್ಪೆಲ್ಲ ಹೊಡೆದೋಗ್ಬಿಟ್ಟಿದೆ.
ಏನಿದು? ಅಯ್ಯೋ ನೋಡಿ, ಇಳಿರಿ ಕೆಳಗೆ. ಎಷ್ಟು ಕುಡಿತೀರಾ ದಿನ? ಏ ಎಷ್ಟು ಕುಡಿತೀಯಪ್ಪ ಕೇಳಿದೆ ನಾನೇ.
ಏನಿಲ್ಲ ಸರ್, ಒಂದು ಎರಡು ಕ್ವಾಟ್ರ್ ಸರ್, ಎರಡು ಕ್ವಾಟ್ರ್ ಸರ್, ಎರಡು ಕ್ವಾಟ್ರ್
ಎರಡು ಕ್ವಾಟ್ರು. ಬಾ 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 ಬಾ. ಯಾವುದು ಬ್ರ್ಯಾಂಡ್? ಯಾವುದು?
ಐವತ್ತು ಸರ್.
ಐವರ್ಸು ಬ್ರ್ಯಾಂಡು.
ಐದು ವರ್ಷ ದಿನ ಎರಡು ಕ್ವಾಟ್ರು, ಐದು ವರ್ಷ.
ದಿನ ಎರಡು ಕ್ವಾಟ್ರು ಬ್ರ್ಯಾಂಡು ಐವರ್ಸು. ಇವಾಗ ಇಲ್ಲಿ ಬರ್ತಾ ಇದೀರಲ್ಲ, ದಿನ ಎಷ್ಟು ಬೇಕಾಗ್ಬೋದು ಎಣ್ಣೆ?
ಇಲ್ಲ, ಇಲ್ಲಿ ಬರ್ತಿದ್ದೀವಿ ಅಂದರೆ ಬೆಳಗ್ಗೆ ಒಂದು ನೈಂಟಿ ಕುಡಿತೀವಿ ಸರ್.
ಹಾ,
ಹ್ಮ್
ಏನು ಬೆಳಗ್ಗೆ ನೈಂಟಿ ಕುಡಿತೀವಿ ಸರ್.
ಮಧ್ಯಾಹ್ನ
ಮಧ್ಯಾಹ್ನ ಇಲ್ಲ ಸರ್.
ಇಲ್ಲ, ಲಂಚ್ ಟೈಮ್ ಅಲ್ಲಿ ತಗೊಳಲ್ಲ.
ಹಾಂ ಹಾಂ, ಮರಾಠಿ ಊಟಕ್ಕೆ ಏನು ಒಂದು ಕ್ವಾಟ್ರು.
ರಾತ್ರಿ ಊಟಕ್ಕೆ? ಹಾ,
ಒಂದು ಕ್ವಾಟ್ರು.
ಏನಾರ ಎಮ್ ಎಮ್ ಯಾವಾಗ ಏನು ರಜಾ ಇತ್ತು, ಏನು ಕೆಲಸ ಇಲ್ಲ, ಸ್ವಲ್ಪ ಏನಾರಿಲ್ಲ ಅಂದರೆ.
ಕೆಲಸ ಇಲ್ಲ ಅಂದ್ರೆ ಅವಾಗ. ಇವಾಗ ನಮ್ಮ ನಮ್ಮ ಆಶ್ರಮ ಹೆಂಗ್ ಗೊತ್ತಾ, ಇವಾಗ ಇಲ್ಲಿ ಸೇರ್ಕೊಳಕ್ ಮುಂಚೆನೆ ಬುಕ್ ಮಾಡ್ಬೇಕು ದಿನ ಎಷ್ಟು ಬೇಕು ಅಂತ.
ಹ್ಞೂ ಹೌದು ಹೌದು ಹೌದು.
ಯಾಕಂದ್ರೆ ನಮಗ್ ಗೊತ್ತಾಗ್ಬೇಕಲ್ಲ ಎಷ್ಟು ತರ್ಬೇಕು ಸಂಜೆಗೆ ಅಂತ. ಈಗ ಬೆಳಗ್ಗೆ ಎಷ್ಟು ಬೇಕು, ಸಾಯಂಕಾಲ ಎಷ್ಟು ಬೇಕು? ಬೆಳಗ್ಗೆ ಎಷ್ಟು ಬೇಕು, ಸಾಯಂಕಾಲ ಎಷ್ಟು ಬೇಕಣ್ಣ?
ಅದೇ ಸರ್, ಬೆಳಗ್ಗೆ ನೈಂಟಿ ಸರ್, ಸಾಯಂಕಾಲ ಒಂದು ಕ್ವಾಟ್ರ್ ಸರ್.
ಹಾ, ಸಾಕಂತೀರಾ? ಅದ್ರ ಮೇಲೆ ಹೆಚ್ಚಿಗೆ ಗಿಚ್ಗೆ ಕೊಟ್ರೆ, ಜಾಸ್ತಿ ಗಿಸ್ತಿ ಕೊಟ್ರೆ ಕುಡಿಯಲ್ಲ.
ಹಾಂ ಸರ್. ಏನು ಸರ್? ಸರ್ ಅರ್ಧ ಅಷ್ಟೇ ಕೊಟ್ಟರೆ ಕುಡಿತೀನಿ ಸರ್, ಅದಕ್ಕಿಂತ ಜಾಸ್ತಿ ಕೊಟ್ಟರೆ ಕುಡಿಯಲ್ಲ, ಕುಡಿಯಲ್ಲ.
ಹಾ, ಕುಡಿಯಲ್ಲ. ಅದು ಲೆಕ್ಕ ಲೆಕ್ಕನೇ, ಲೆಕ್ಕ ತಪ್ಪುದು.
ಲೆಕ್ಕ ಲೆಕ್ಕ.
ನನಗೆ ನನ್ನ ಜೀವನನೇ ಜಿಗುಪ್ಸೆ ಅನ್ಸ್ತದಣ್ಣ. ಇಷ್ಟೆಲ್ಲ ಆದ್ರೂ ಮನುಷ್ಯನಿಗೆ ಬುದ್ಧಿ ಬರಲ್ವಲ್ಲ. ಆ ಇಷ್ಟೆಲ್ಲ ಆದ್ರೂ ಅವನೊಂದ್ ಅವನಲ್ಲಿ ಇರ್ತಕ್ಕಂತ ಒಂದು ಇದು ಬಿಡಲ್ವಲ್ಲ, ಚಟನ ಬಿಡಲ್ವಲ್ಲ.
ಹೌದು, ಆದ್ರೆ ಇಂಥವ್ರನ್ನೆಲ್ಲ ಸಾಕ್ತಾ ಇದಿರಲ್ಲ, ಅದೇನೆ ಮನೆಯವರೇ ಸಾಕಲ್ಲ, ಮನೆಯವರೇ ದುಡ್ಸ್ಕೊಂಡು ಆಚೆ ಹಾಕ್ಬಿಡ್ತಾರೆ. ಇವನ್ ಆಚೆ ಯಾರು ಹಾಕಿದ್ರೆ ಏನೋ ಗೊತ್ತಿಲ್ಲ. ಇಂಥವ್ರನ್ನೆಲ್ಲ ಸಾಕಿ ಅವ್ರಿಗೊಂದು ಊಟ ಕೊಟ್ಟು ಬಟ್ಟೆ ಕೊಟ್ಟು ಆಶ್ರಯ ಕೊಡ್ತಾ ಇದ್ದೀರಲ್ಲ, ಅದು ಯಾರು ಮಾಡ್ದಾರ ಕೆಲಸ, ನೀವು ಮಾಡ್ತಾ ದೇವ್ರ ತರ.
ಹಾ, ನನ್ನ ಮನುಷ್ಯ ನೋಡಿ ತಲೆಲೆಲ್ಲ ಹುಳ ಬಿದ್ದಿದೆ.
ಹ್ಮ್ ಹೌದು.
ನಾನು ಏನ್ ಹೇಳ್ತಿದ್ದೀನಿ, ಇದು ಸಾರ್ವಜನಿಕ ಅರ್ಥ ಆಗ್ಲಿ ಅನ್ನೋ ಕಾರಣ ಕೇಳ್ತಾ ಇದ್ದೀನಿ.
ಹ್ಮ್ ಹೌದು.
ತಲೆ ಹುಳ ಬಿದ್ದಿದೆ, ಕೈ ಕಾಲ್ ಗೇಟ್ ಆಗಿದೆ, ಮನುಷ್ಯನಿಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ.
ಹ್ಮ್ ಹ್ಮ್ ಶಕ್ತಿ ಇಲ್ಲ.
ಅವನ್ಗೆ ಇವಾಗ ಅವ್ನು ಏನ್ ಯೋಚನೆ ಮಾಡ್ಬೇಕು, ಅಪ್ಪ ಊಟ ಬೇಕು, ಒಂದು ಟ್ರೀಟ್ಮೆಂಟ್ ಬೇಕು, ನನ್ಗೆಲ್ಲರೂ ಒಂಚೂರು ಆಶ್ರಯ ಸಿಕ್ಕಿದ್ರೆ ಸಾಕು ಅಂತ ಯೋಚನೆ ಮಾಡ್ಬೇಕು ಮನುಷ್ಯ.
ಹೌದು.
ಅವ್ರಿಗಿನ್ನೂ ಆ ಕುಡಿಯೋದ್ರ ಮೇಲೆ ಭ್ರಮೆನೇ ಕಮ್ಮಿ ಆಗಿಲ್ಲ.
ಹ್ಮ್
ಈಗ್ಲೂ ಅಷ್ಟೇ, ನೀವು ಸತ್ಯ ಹೇಳ್ತಾ ಇದೀನಿ ಸರ್, ಇದು ನಾವು ಆಶ್ರಮ ಮಾಡಿದೀವಿ ಅನ್ನೋ ಕಾರಣ ಕೇಳಲ್ಲ.
ಇಲ್ಲ ಇಲ್ಲ ಸರ್, ನೋಡ್ತಾ ಇದೀವಿ ಸುಮ್ಮನೆ.
ಒಂದ್ ಕ್ವಾರ್ಟರ್ ಕೊಟ್ಬಿಡಿ, ಒಂದ್ ಕ್ವಾರ್ಟರ್ ದುಡ್ಡು ಕೊಟ್ಬಿಡಿ, ಅವ್ರ ಆಸ್ಪತ್ರೆಗೆ ಹೋಗಲ್ಲ, ನೀವೇ ದೇವ್ರು ಇವ್ರಿಗೆ.
ಹ್ಮ್ ಹೌದು.
ಹಾ, ಅವ್ರು ಸೀದಾ ಮನೆ ಅಲ್ಲಿ ಹೋಗ್ಬಿಟ್ಟು ಒಂದ್ ನೈಂಟಿ ಹೊಡೆದ್ಬಿಟ್ಟು ಯಾವ್ದೋ ಒಂಚೂರು ಎಗ್ ರೈಸ್ ಗುಪ್ರೈಸ್ ತಗೊಂಡ್ ತಿನ್ಬಿಟ್ಟು ಯಾವ್ದಾರು ಅಂಗಡಿ ಮುಂದೆ ಮನೆಗೆ ಹೋಗ್ತಾರೆ.
ಹ್ಮ್ ಮನೆಗೆ ಬಂತಾರೆ. ಹೌದು, ಅದೇ ಕೆಲಸ ಮಾಡೋದು ಇವರು.
ಯಾಕಂದ್ರೆ ಬೆಳಿಗ್ಗೆ ಅವ್ರಿಗೆ ಜ್ಞಾನ ಇರಲ್ಲ, ತಲೆಗೆ ಬಂದು ಏನಾಯ್ತು, ಯಾರು ಹೊಡೆದ್ರು, ಹುಳ ಬಿತ್ತ, ಏನಾಗಿದೆ, ನೀವು ನಿಂತ್ಕೊ.
ಹೌದು.
ನನ್ಗೆ ದೇವರನ್ನೇ ಹೇಳ್ತೀನಲ್ಲ, ವಾಮಿಟ್ ಬರ್ತಾ ಇದೆ ನನ್ಗೆ.
ಹ್ಮ್ ಹೌದು, ಅಷ್ಟು ಸ್ಮೆಲ್ ಇದ್ದಾರೆ.
ಹಾ, ನನ್ಗೆ ದೇವ್ ಆಯ್ತಾ ಇದೆ ಅಣ್ಣ ಸ್ಮೆಲ್ಲು?
ಹ್ಮ್
ಹತ್ರ ಬರೀ ಒಂಚೂರು, ನನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ, ಆಯ್ತಾ ಇಲ್ಲ ಬೇಕಾದ್ರೆ ಹತ್ರ ಹೋಗಿ. ಹಾ, ಯಾಕಂದ್ರೆ ಮನುಷ್ಯ ಈಗ್ಲೂ ಬುದ್ಧಿ ಕಲಿ, ಯಾವಾಗನ ಕಲಿತಾನೆ, ಯಾವಾಗ ಕಲಿತಾನೆ ಮನುಷ್ಯ ಅಂತ. ಹಾ, ಬನ್ನಿ.
ಹೇಳ್ಕೊಳ್ಳಿ, ನಿಧಾನ.
ಹೆಂಡತಿ ಮಕ್ಳಿದಾರಾ?
ಹಾಂ, ಊರಲ್ಲಿದ್ದಾರೆ.
ಹಾ, ಅವ್ರನ್ನೇನ್ ನೋಡ್ಬೇಕಂತ ಅನ್ಸಲ್ಲ.
ಏನಿದು
ಅದಕ್ಕೆ ಅನ್ಸ್ತದೆ ಅಂದ್ಬಿಟ್ಟು ಅದೇ ಅವ್ರಿಗೆ.
ನಿಮ್ ಹೆಂಡತಿ ಹೆಸರೇನು?
ಹಾಂ, ನಮ್ಮ ಹೆಂಡತಿ ಹೆಸರು ಯಾಸ್ಮಿನ್ ಅಂತ.
ನಿಮ್ ಹೆಂಡತಿ ಹೆಸರು? ಹಾ, ಮುಸ್ಲಿಮ ನೀವು?
ಹಾಂ, ಮುಸ್ಲಿಮ್ ಸರ್. ನನ್ನ ಹೆಸರು ಬಾಷಾ ಅಂತ.
ಓ ಹಾ,
ಏನ್ ಕೇಳಿದ್ರೆ?
ಮಕ್ಳು ಎಷ್ಟು ಜನ?
ಅವ್ ನಾಲ್ಕು ಜನ ಇದ್ರು ಸರ್, ಈಗ ಮೂರು ಜನ.
ಹ್ಮ್ ಹಂಗೆ ಕೊಟ್ಬೋಣ,
ಹ್ಮ್, ಬನ್ನಿ.
ಹಾಂ, ಒಂದು ಜನ.
ಒಬ್ರು ತೀರೋಗಿದಾರಂತೆ.
ಅಮ್ಮ.
ನಮ್ಗೆ ಗೊತ್ತಿಲ್ಲಪ್ಪ. ಡ್ರೆಸ್ ಪೀಸ್ ಹಾಕೊಂಡ್ಬಿಟ್ಟ ನಮ್ಮನೆ, ನಂಬಕ್ಕಾಗಲ್ಲ.
ಹ್ಮ್, ಬರ್ರಿ, ಆಗತ್ತಾ ನಿಂತ್ಕೊಳಕ್ಕೆ?
ಆ
ಹ್ಞೂ, ನಿಂತ್ಕೊಂತ ಬಿಡಿ ಸರ್.
ನೋಡ್ರಿ, ಇವ್ರ ಹೆಸರು ಭಾಷಾ ಅಂತ ಹೇಳ್ತಾರೆ. ಇವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಂತೆ. ನಾನೇನ್ ಹೇಳ್ತೀನಿ ಅಂದ್ರೆ, ಇವರು ಬೆಂಗಳೂರಿಗೆ ಯಾಕೆ ಬಂದ್ರು, ಯಾಕೆ ಈ ತರ ಒಂದು ಪರಿಸ್ಥಿತಿ ಬಂತು, ಅದು ಏನು ಕೂಡ ನನಗೆ ಗೊತ್ತಿಲ್ಲ. ಪಾಪ ಅಣ್ಣವರು ಆ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ವಿಶೇಷವಾಗಿ ನಾನು, ಬನ್ನಿ ಅಣ್ಣ ಹತ್ರ ಬನ್ನಿ, ಆ ಪಿ ಮೂರ್ತಿ ಅಣ್ಣ ಅವ್ರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಈ ಸಮಾಜದಲ್ಲಿ ಈ ರೀತಿ ವ್ಯಕ್ತಿಗಳು ಸಾವಿರಾರು ಜನ ಇದ್ದಾರೆ. ಎಲ್ಲರೂ ಕೂಡ ಬರೀ ಫೋನ್ ಮಾಡಿ ಅಲ್ಲಿ ಬಿದ್ದವ್ರೆ ಇಲ್ಲಿ ಬಿದ್ದವ್ರೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ ಹೊರತು ಯಾರು ಕೂಡ ಸಹಾಯ ಮಾಡಲ್ಲ.
ಹೌದು, ಯಾರು ತಂದ್ಕೊಡಲ್ಲ. ಹೌದು ಹೌದು.
ಇವತ್ತು ಅವ್ರು ಮಾಡಿರೋ ಸಹಾಯ ನಿಜವಾಗ್ಲೂ ಬಹಳ ದೊಡ್ಡದು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಎಲ್ಲೋ ಬಿದ್ದಂತ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರು ಮಾಡಿಸಿ ಒಂದು ಆಟೋದಲ್ಲಿ ಕೂರಿಸಿ ಅವ್ರು ಕಳ್ಸಿಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಅವ್ರಿಗೆ ಹ್ಯಾಟ್ಸಪ್, ಹೃದಯಪೂರ್ವಕವಾಗಿ ಧನ್ಯವಾದಗಳು, ಒಳ್ಳೇದಾಗ್ಲಿ.
ಒಳ್ಳೇದಾಗಲಿ ಸರ್, ಒಳ್ಳೇದು.
ಹಾ, ಈಗ ಅವರು ಹೇಳವ್ರೆ, ನೀವು ಯಾವ ಕ್ವಾರ್ಟರ್ ಕುಡಿದ್ರೆ ಅದನ್ನ ಕೊಡ್ಬೇಕು ದಿನ ಅಂತ.
ಹ್ಞೂ ಹ್ಞೂ
ಬೆಳಗ್ಗೆ ನೈಂಟಿ, ಸಂಜೆ ಕ್ವಾರ್ಟ್ರು.
ಹ್ಞೂ
ಹ್ಮ್
ಹ್ಮ್, ಈಗ ಯಾವ್ದು ಬೇಕು ಹೋದ ತಕ್ಷಣ?
ಅದೇ ಸರ್, ಐವತ್ತು ಸರ್, ಮತ್ತೆ ಯಾವಾಗ ಸರ್?
ನೀವು ಬ್ರ್ಯಾಂಡ್ ಬಿಡಲ್ಲ, ಅದಕ್ಕೆ
ನಾಮ್ ನಹಿ ಬ್ರ್ಯಾಂಡ್.
ಬ್ರ್ಯಾಂಡ್ ಬಿಡಲ್ಲ ಅಂತ ಏನ್ ಬಿಟ್ರೆ
ಯಾಕೆ ಎಲ್ಲ ಹೋಗ್ತಿದ್ದೀರಾ?
ಎಲ್ಲಿಗಿಲ್ಲ ಸರ್, ಈ ಸೈಡ್.
ನೋಡ್ರಿ. ಹಿಂಗ್ ಹೋಗೋಣ, ಇನ್ನೇನಿಲ್ಲ, ಹಿಂಗೆ ಸ್ವರ್ಗದ ಕಡೆ ಪಯಣ, ನರಕದಿಂದ ಸ್ವರ್ಗದ ಕಡೆ ಪಯಣ.
ಹಿಂಗೆ ಹಿಂಗೆ ನಿಮ್ಮ ಮನೆಯವರು ನೋಡ್ಕೊಂಡಿರಲ್ಲ, ಆ ತರ ನೋಡ್ಕೋತಾರೆ.
ಹ್ಮ್ ಹ್ಮ್ ಇದೆ ನಿಂತ್ಕೊಳ್ಳಿ, ತೋರ್ಸು ಮೇಲೆ ಬಗ್ಗಿ ಬಗ್ಗಿ ಒಂಚೂರು. ನೀನೇನ್ ಮನುಷ್ಯನೇನಪ್ಪ ನೀನು, ಮನುಷ್ಯನೇನಪ್ಪ ಅಷ್ಟೊಂದು ಏಟಾಗೈತೆ, ಮನುಷ್ಯ ನೋವಾಗಲ್ವೇನ್ರಿ? ನಾನ್ ಕೇಳ್ಬೇಕ್ರಿ, ಇದೊಂದು ಡೌಟ್ ನನ್ಗೆ.
ಹ್ಮ್
ನನಗೂ ನನ್ಗೇನ ಒಂಚೂರು ಗಂಧದ ಕಡ್ಡಿ ಕಿಡಿ ಬಿದ್ರೆ
ನೋವು ಆಗ್ತದೆ ಸರ್, ನೋವು ಏನಾಗಲ್ಲ ಸರ್,
ಹ್ಮ್ ಇಲ್ಲ, ನೋವು ಟೇಸ್ಟ್ ಎಲ್ಲ ನೋಡ್ಬೇಕಾ ಸರ್?
ಒಂದ್ ದಿವಸ ಉಜ್ಕೋಬೇಕು ನಾನು. ಹ್ಮ್
ಫುಲ್ಲು ಹುಳ ನೋಡ.
ನೋವು ಆಗ್ತದೆ ಸರ್.
ಹ್ಮ್ ಆಯ್ತು, ಕೂತ್ಕೊಳ್ಳಪ್ಪ ಬಾ.
ಇವ್ರು ಎಲ್ಲೆಲ್ಲಿ
ನೀವು ನಮ್ಮ ಸೋಲಾಗಿ ದೇವ್ರ ಸಿಕ್ಕಂಗೆ ಸಿಕ್ಬಿಟ್ರ.
ಹ್ಮ್ ಹ್ಮ್
ಅದೆಲ್ಲ ನೀನು ಡೌ ಮಾಡಬೇಡ. ಈ ಕ್ವಾರ್ಟರ್ ಕೊಟ್ರೆ ನಾನು ದೇವ್ರಾಯ್ತೀನಿ, ನಂಗೆ ಗೊತ್ತು.
ಇಲ್ಲ, ಡೌಟ್ ಇಲ್ಲ.
ಇಲ್ಲ ಇಲ್ಲ
ಇಲ್ಲ ಅಂದ್ರೆ ನೀನ್ ಆಚೆ ಲೋಪರ್ ಅಂತಾನೆ ಅನ್ನೋದು ನನಗೆ ಗೊತ್ತು. ನನಗೆ ಅದೆಲ್ಲ ಏನ್ ಹೇಳ್ಬೇಡ, ನಾನು ಅದೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಒಪ್ಕೊಳ್ಳಲ್ಲ.
ಹ್ಮ್
ಎಲ್ಲ
ಈಗ ಇಲ್ಲಿ ನಿನ್ ಕ್ವಾರ್ಟರ್ ಕೊಟ್ರೆ ದೇವ್ರಂತೀಯಪ್ಪ, ನೀನ್ ಆಚೆ ಹೋದ್ರೆ ನನ್ ಬಗ್ಗೆ ನೀನ್ ಏನ್ ಹೇಳ್ತೀಯಳೋ? ಅವ್ರು ಸರಿಯಾಗಿ ಊಟನೇ ಕೊಡಲ್ಲ, ಬಟ್ಟೆನೇ ಕೊಡಲ್ಲ.
ಇದಾನೆ ಹಾಕಿಲ್ಲ, ಇದೇ ಹಾಕಿಲ್ಲ ಅಂತ ಹೊರಗಡೆ ಮಾತಾಡ್ತೀಯ.
ಹ್ಮ್ ಅಷ್ಟೇ ನಾನು ಹೇಳ್ದೆ.
ಎಷ್ಟು ಜನ ನೂರು ಇನ್ನೂರು ಮುನ್ನೂರು ಜನ ಊಟ ಹಾಕ್ತಾ ಇದಾರೆ. ಒಬ್ರು ಸಾಕೋದೇ ಕಷ್ಟ ಈಗಿನ ಕಾಲದಲ್ಲಿ. ಜನ ದುಡ್ಸ್ಕೋತಾರ, ಲಾಚೆ ಹಾಕ್ತಾರೆ, ಇಟ್ಟು ಹಾಕೊಂಡ್ರು ಬಟ್ಟೆನೂ ಹಾಕೊಂಡ್ರು ಅಲ್ವಾ? ಇಂಥವ್ರಿಗೆ ಆ ಜನಗಳು ಸಪೋರ್ಟ್ ಮಾಡ್ಬೇಕು. ಏನೋ ನೀವು ಚೆನ್ನಾಗಿ ನೀನು ಸಪೋರ್ಟ್ ಮಾಡ್ಬೇಕು.
ಆಯ್ತು, ಕೂತ್ಕೋ ಹೋಗಿ. ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ, ಏನ್ ಮಾಡ್ತೀಯ ದೇವ್ರ ಗೊತ್ತು. ಹಾ ಕೂತ್.
ನಾನು ಅಲ್ಲಿ ನೋಡಿಲ್ಲ, ನೋಡಿ ಫುಲ್ ತೂತಾಗ್ಬಿಟ್ಟೈತಣ್ಣ.
ಅಯ್ಯೋ ಭಯಂಕರ ಆಗೈತೆ, ಭಯಂಕರ ಆಗೈತೆ.
ಹ್ಮ್
ಅದು ಬೆಳಿಗ್ಗೆ ನಿಮ್ಗೆ ಗೊತ್ತಾಗುತ್ತೆ, ಇವಾಗಲ್ಲ, ನಾನು ಬೆಳಿಗ್ಗೆ ಎಲ್ಲ ರೆಡಿ ಮಾಡ್ತೀನಿ.
ಅದೇ ಬೋರ್ಡ್ ಮಾಡಿಸ್ಬೇಕಾರೆ ಈ ತರ ಹ್ಮ್ ಈ ತರ ಬಿದ್ದವ್ರನ್ನ ಸಾಕೋದು ಅಂದ್ರೆ ಹಾ
ಭಯಂಕರ ಹುಳ ಇದಾವಣ್ಣ.
ಈಗ ಯಪ್ಪನ್ ನೋಡಿದಾಗ ಅನ್ಸೋದೇ ಇಲ್ಲ ಯಾರಿಗೂ ಹಂಗಾಗೈತೆ.
ಆಯ್ತಲ್ಲ.
ಯಾರು ಅನ್ಸುತ್ತೆ ಮುಂದೆ ಚೆನ್ನಾಗಿದ್ದಾನೆ ಅಂತಾರೆ.
ನೀವೇ ಆಶ್ರಮಗಳು ಅಂತ.
ಇಲ್ಲ ಇಲ್ಲಿ ಬಂದು ಅವರೆಲ್ಲ ಅಲ್ಲೆಲ್ಲ ಸಿಕ್ಕದ ತಂದಿಲ್ಲ ಆಗ್ತಾ ಅವ್ನ್ ಬಾರ ಅವ್ನು ಹೋದ ದುಡ್ಡಿಸ್ಕೊಂಡು ಅಂತ ಮಾತಾಡ್ತಾರೆ ಅಷ್ಟೇ.
ಬಂದವನೆ ಅಂತ.
ಏನ್ ಕಾಸು ಕೊಡೋದು ತಂದು ಸಾಕ್ತಾರೆ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ರೇರಿಟಿ ನೋಡ್ಬೇಕಾದ್ರೆ ಗೊತ್ತಾಗ್ತಿಲ್ಲ, ಎಲ್ಲ ತಲೆ ನೋಡಿ ಹುಳ ಕಿತ್ಕೊಡ್ತಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಇದ್ ಮಾಡಿ ಅವ್ರ ಮನೆಯವರೇ ಅಸಹ್ಯ ಪಡ್ಕೋತಾರೆ. ಅಂದ್ರೆ ನೀವು ಮಾಡ್ತೀರಾ ಅಂದ್ರೆ ಅದು ಎಷ್ಟು ಇದಾಗಿರ್ಬೋದು ನೋಡಿ. ಅದು full ಚಿಕ್ಕ ಚಿಕ್ಕ ಹುಳಗಳೇ ಜಾಸ್ತಿ ಇದಾವೆ ಇಲ್ಲಿ.
Thank you sir, thank you, thank you, thank you sir, thank you. ಹಾಂ ಒಳ್ಳೇದಾಗಲಿ ಸರ್, ನೋಡೋಣ ಏನಾಗುತ್ತೆ ಅದು ಮಾಡೋಣ. ನೋಡೋಕ್ಕಾಯ್ತಿಲ್ಲ, ಬೆಳಿಗ್ಗೆ ಹುಡುಕಿದ್ರೆ ಇದ್ರಲ್ಲಿ ಕಾಲು ಕೆಜಿ ಹುಳ ಸಿಗುತ್ತೆ.
ಹ್ಮ್ ನೀವು ಸ್ನಾನ ಮಾಡಿಸಿ ಇದ್ ಮಾಡಿಸಿ ಈಗ ಏನೋ ಒಂದ್ ವಾರ ಸ್ನಾನ ಮಾಡಿಸ್ಬೇಕು ಇವ್ರಿಗೆ.
ಹ್ಞೂ ಸರಿ ಸರ್, ತುಂಬ thank you brother.
ಸರಿ ಅಣ್ಣ, ಎಲ್ಲಿ ಹ್ಮ್ ಎಲ್ಲಿ?
ಇರಲಿ, ಕೈ ಗಲೀಜಾಗಿದೆ. Thank you.